नंद है तो शरवेंद्र का तो शर्मिले नहीं अल्लाह। नंद सेरी दुचौली थी। शिवरंदा सुट्टो ससमार दे होते। My naughty lovey, my naughty, my dear lovey, dear lovey, my heart.

ಅತ್ತೆಯವರು ದೇವಸ್ಥಾನಕ್ಕೆ ಹೋದ್ರು ಅವರು ಅವ್ರ ಪಾರ್ಟ್ನರ್ಗೆ ಭೇಟಿ ಆಗ್ಲಿ ಹೋದ್ರು ಬಾಬಾ ಗಂಡ ಬಂದ ತಕ್ಷಣ ಕೊಟ್ಬಿಡು ಜೋಪಾನ ಅದರಲ್ಲಿ ಹಣ ಇದೆ ನಿನ್ನ ಗಂಡ ತನ್ನ ತಾಯಿ ಹತ್ರ ಪದೇ ಪದೇ ಅಪ್ಪನ ಪೆನ್ಷನ್ ಹಣದ ಮೇಲೆ ಸಾಲ ತೆಗೆದುಕೊಂಡ್ ಬಾ ಅಂತ ಒತ್ತಾಯ ಮಾಡ್ತಾ ಇದ್ದ ಅವಳು ಬಂದ್ ನನಗೆ ಕಿರಿಕಿರಿ ಮಾಡ್ತಾ ಇದ್ಳು ನನ್ನ ಸುಮತಿಗೆ ಮಗ ಅಂದ್ರೆ ಪಂಚಪ್ರಾಣ ಯಾಕಂದ್ರೆ ಅವನು ಸುಖ ತನ್ನ ಸುಖ ನನ್ನ ಸುಮತಿ ಚೆನ್ನಾಗಿರ್ಬೇಕು ಅದಕ್ಕಾಗಿ ಬ್ಯಾಂಕ್ ಮ್ಯಾನೇಜರ್ ಅದ್ರ ಮೇಲೆ ಸಾಲ ಕೊಡ್ಲಿಕ್ಕೆ ಬರೋದಿಲ್ಲ ಕೂಡ ಬಹಳಷ್ಟು ಒತ್ತಾಯ ಮಾಡಿ ರಿಕ್ವೆಸ್ಟ್ ಮಾಡ್ಕೊಂಡು ತೆಗೆದುಕೊಂಡು ಬಂದಿದ್ದೀನಿ ನೀನು ಗಂಡ ಬಂದ ತಕ್ಷಣ ಕೊಟ್ಟು ಬಿಡ ಮಾತ್ರ ನಾನು ಸ್ವಲ್ಪ ಹೊರಗಡೆ ಕೆಲಸ ಇದೆ ಹೋಗಿ ಬರ್ತೀನಿ కొడుతవు ద్రంతా తాడ్రి బాబు మేడమా యాకో నా మనస్థితి సరిగ్గా illa కొల్స నీరు తంపుడు సాకు సేనరా ఏ భారత్ మాతా మగనికి జన్మ నిడిది తప్పికాది ನನ್ನ ಸುಮತಿಯ ಮನಶಾಂತಿಗಾಗಿ ನಿನ್ನ ಸೇವೆ ಮಾಡಿದ ಪ್ರತಿಫಲ ಆಗಿ ಬಂದ ಹಣವನ್ನೆಲ್ಲ ಮಗನಿಗೆ ಧಾರೆಯನ್ನು ಕೊಟ್ಟುಬಿಟ್ಟೆ ಸಾಲದ ಕೆಂದು ಕೊನೆಗಾಲದಲ್ಲಿ ಆಸರಾಗಿದ್ದ ಪೆನ್ಷನ್ ಹಣದ ಮೇಲೂ ಸಾಲ ತೆಗೆದುಕೊಂಡು ಬಿದ್ದೆ ಇದನ್ನು ಮಗನ ಮೇಲೆ ವ್ಯಾಮೋಹ ಅನ್ನಬೇಕು ತಂದೆಯ ಅತಿಯಾದ ಕುರುಡು ಪ್ರೀತಿ ಬೇಕು ತಂದೆಯ ಹುಚ್ಚುತನ ಅನ್ನಬೇಕು

ನಿನ್ನ ನನ್ನ ಮಗಳು ಅಂತ ತಿಳ್ಕೊಂಡಿದ್ದೆ ಲಜ್ಜ ಬಿಟ್ಟು ನಿನ್ನ ಕಡ್ಡಿ ನೀನು ಹೆಣ್ಣಲ್ಲ ನೀನು ಹೆಮ್ಮಾರಿ ಈ ಮಣಿಯರ ಚಿತ್ರ ಚಿತ್ರ ಒಡೆಯಲು ಬಂದ ಸುನಾಮಿ ನೀನು ನಿನಗೆ ಹಲವಂತ ಮಾತ್ರ ಹೆಚ್ಚಾಗಿ ತಿಳ್ಕೊಂಡಿದ್ದೆ ನಾನು ಈಗ ಗೊತ್ತಾಗ್ತದೆ ನಿನಗೆ ಕಾಮದ ಪಿತ್ತು ನಿನ್ನೆತ್ತಿಗೆ ಇರಲಿ ಅಂತ ನೋಡು ಇಷ್ಟಕ್ಕೆ ಮರೆತು ನನ್ನ ಮಗನೊಂದಿಗೆ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋದ್ರೆ ಸರಿ ಇಲ್ಲವೇ ಹೋದ್ರೆ ಈ ಮೇಜರ್ ಸೂರ್ಯನ ಇನ್ನೊಂದು ಮುಖ ನೋಡಬೇಕಾದ ಹುಷಾರ

ಪಾಪಿ ನಿನ್ನ ಮೋಹ ಜಾಲದಲ್ಲಿ ಬೆಳಲು ನಾನು ಹೇಸಿ ನಾಯಿಯಲ್ಲ ಕಾಮುಕ ಅಲ್ಲ ಈ ದೇಶದ ಹೆಮ್ಮೆಯ ಶೈಲಿಕ ನಾನು ಕೊಟ್ಟಿದ ಇಂಥ ಹೇಸಿ ಕೆಲಸಕ್ಕೆ ಮಾತ್ರ ಕೈ ಹಾಕಲಾರೆ ನನ್ನ ಪುಣ್ಯ ಭೂಮಿಯಲ್ಲಿ ಸೀತೆ ಸಾವಿತ್ರಿ ಮಾಸತಿ ಬುದ್ಧ ಬಸವ ಅಂಬೇಡ್ಕರ್ ಕರ್ಣಲ ಕಾರ್ಯಪ್ಪ ಹುಟ್ಟಿದ ನಾಡಿದು ಕಿಂತ ಸಂಸ್ಕೃತ ಬರಿತು ನನ್ನ ದೇಶದಲ್ಲಿ ಇಂಥ ಹೀನ ಮನಸ್ಥಿತಿಯವಳು ನನ್ನ ಮನೆ ಸುಸಿ ವಾಕರ್ಕೆ ಆಗ್ತಾ ಇದೆ ನನಗೆ ವಾಕರ್ಕೆ ಅಂತ ಇದೆ ವಾಕರ್ಕಿ ಆಗಲಿ ಪೀಕುಮಾರ ಪಣ್ಯಭೂಮಿ ರಾವಣ ಕೀಚಕ ವೀರ ಪಂಡ್ಯತ್ಯಾನಂದ ಸ್ವಾಮಿ ಹುಟ್ಟಿಲ್ಲವೇ ಅಣ್ಣ ತಂಗಿಯರಿಡೂ ಸೋಗು ಹಾಕಬೇಕು ಕತ್ತು ಕಾಮಲೀಲಿ ಅವಳ ಮುಟ್ಟಿಲ್ಲ ಈ ನಿನ್ನ ಪುಣ್ಯ ಭೂಮಿಯಲ್ಲಿ

බ ර සක්ති යහුතු මත්ති නානිය නිිහෙලි දෙනගේ සුමති බරු දශක කර කාලමැම පොතේ සංසාර මරි පැම මල නල ගන බානව

ಗಂಡ್ರೆ <laughs> <laughs> ಒಬ್ಬ ಒಬ್ಬ ಅಂತ ನನಗೆ ಗೊತ್ತಾಗ್ಲಿಲ್ಲ ಇಷ್ಟೇ ದೇಶ ಕಾಯಕ್ ಹೋಗಿದ್ದು ಕಂಡು ಕಣ್ಣು ಹೆಂಗ್ ಬೆಣ್ಣಿ ತಿರುಗಾಕ ಶಬಾಷ್ ಮಗನಿ ಅಣ್ಣದ ಋಣ ತೀರಿಸಿದರೆ ಪುಣ್ಯವಂತ ಧರ್ಮವಂತ ಮನುಷ್ಯ ದೇಶದ ಋಣ ತೀರಿಸಿದರೆ ವೀರ ಸೈನಿಕ ಅಂತ ಕರೀತಾರೆ ತಂದೆ ತಾಯಿಗಳು ಋಣ ತೀರಿಸಿದ್ರೆ ಉತ್ತಮ ಮಗನ ತಂದೆ ತಾಯಿಗಳ ಅಂತ ರಂಗವನ್ನು ಅರಿತುಕೊಂಡು ಬಹಳ ಉತ್ತಮ ಮಗನಂತೂ ನೀನು ಆಗಲಿಲ್ಲ ಬೀದಿಲಿ ಹೋಗೋರು ಈ ಮಾರಿನ ಮನೆ ಕರ್ಕೊಂಡು ಬಂದು ಕತ್ತಪ್ಪನ ಮೇಲೆ ಸಂಶಯ ಪಡೋ ಸಂಶಯ ಪಿಸಾಶಿ ನೀನಾದೆ ಸಂಶಯ ಪಿಸಾಶಿ ಮಕ್ಕಳ ಭವಿಷ್ಯದ ಬಗ್ಗೆ ಟೈಮ್ ಟು ಟೈಮ್ ವಿಚಾರ ಮಾಡಬೇಕಪ್ಪ ವಿಚಾರ ಮಾಡಬೇಕು ಆರು ತಿಂಗಳ ಪೋಲಿಯೋ ಮೂರು ತಿಂಗಳ ವ್ಯಾಕ್ಸಿನ್ ಹಾಕಬೇಕು ಮಕ್ಕಳನ್ನ ಹತ್ತಾರು ಕಡೆ ಸುತ್ತಾಡಿ ಒಳ್ಳೆಯ ಸ್ಕೂಲ್ಗೆ ಸೇರಿಸ್ಬೇಕು ಪ್ರೀತಿ ಪ್ರೀತಿಯಿಂದ ಮುದ್ದು ಕೊಟ್ಟು ಹೆಗಾಲ ಹೇಳ್ಬಿಟ್ಕೊಂಡು ಈ ಲೋಕದ ಜ್ಞಾನನ ಮಕ್ಕಳಿಗೆ ಇಂಚಿಂಚಾಗಿ ತೋರಿಸ್ಬೇಕು ಇದರಲ್ಲಿ ಯಾವ್ದು ಮಾಡಿದೀಯಾ ಓಯ್ ಇದರಲ್ಲಿ ನೀನು ಯಾವ್ದು ಮಾಡಿದೆಯ ಓ ನನ್ನ ಬಯಸಲ್ಲ ವಯ್ಸೋಲ್ಲ ನಿನ್ನ ಆತ್ಮ ಸಾಕ್ಷಿಯಿಂದ ಹೇಳು ನೀನು ಒಂದು ದಿನವಾದರು ನೀನು ಒಂದು ದಿನವಾದರೂ ನನ್ನ ಪಕ್ಷದಲ್ಲಿ ಎದೆ ಮೇಲೆ ಕೈ ಇಟ್ಟು ಮಲಗಿದೆಯೇ ಏನು ಮಲಗಿದೀಯಾ ತು ಎಲ್ಲಿ ಮಲಗ್ತೀಯ ನಿನಗೆ ದೇಶ ಕಾಯಿ ಹುಚ್ಚು ಆ ದೇಶ ಕಾಯಕ್ಕೆ ಹೋಗಿದ್ದೀಯಲ್ಲ ಅಲ್ಲೇ ನೀನು ಬಿಕ್ಸ್ ಹೋಗಿದ್ರೆ ಆ ನಿನ್ನ ಹಾಲಾದ ಮುಖ ಈ ಕಣ್ಣಿಂದ ನೋಡಿದ್ ನಾನು ತಪ್ಪಿತ್ತು ನೋಡಿ ತಪ್ಪಿತ್ತು ಆ ಸಾವಿಗೂ ನನ್ನ ಕಂಡ್ರೆ ಭಯ ಕಣ ಯುದ್ಧದಲ್ಲಿ ಎದುರಾಳಿಯ ಮೂರು ಬುಲೆಟ್ಗಳು ಈ ನನ್ನ ಗಂಡನ ಗುಂಡಿಗೆ ಬೇಸಕ್ಕಾಗಲಿಲ್ಲ ಸತತ ಮೂರು ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದೆ ಇಡೀ ನನ್ನ ದೇಶದ ಜನ ಮನೆ ಮನೆಗಳಲ್ಲಿ ಮಠ ಮಂದಿರಗಳಲ್ಲಿ ಚರ್ಚ್ಗಳಲ್ಲಿ ಮಸೀದಿಗಳಲ್ಲಿ ನನಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ರು ಮೇಜರ್ ಸೂರ್ಯನಿಗೇನು ಆಗಬಾರದು ಮೇಜರ್ ಸೂರ್ಯ ಪ್ರಾಣಾಪಾಯದಿಂದ ಪಾರಾಗಬೇಕು ನನಗಾಗಿ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ರು ಆದ್ರೆ ಇವತ್ತು ನನ್ನ ಮಗ ನಾನು ಜನ್ಮ ಕೊಟ್ಟ ಮಗ ನನ್ನ ವಂಶೋಧಾರಕ ನನ್ನ ಕರಳಿ ನಂಗುಡಿ ನನ್ನ ಸಾವನ್ನು ಬಯಸ್ತಾ ಇದ್ದಾನೆ ಸಾರ್ಥಕವಾಯಿತು ಕಣಿ ನಮ್ಮ ಬಾಳು ಸುಮತಿ ಸಾರ್ಥಕವಾಯಿತು ನಮ್ಮ ಬದುಕು ಒಬ್ಬನೇ ಒಬ್ಬ ಮಗ ಮಗನ ಮದುವೆ ಮಾಡಬೇಕು ಸಾವಿರಾರು ಬಂಧು ಬಾಂಧವರನ್ನೆಲ್ಲ ಕೂಡಿಸ್ಬೇಕು ನೂರಾರು ಸ್ನೇಹಿತರನ್ನೆಲ್ಲ ಕರೆಸಬೇಕು ಹಾಗೆ ಬೀದಿ ತುಂಬಾ ಹಂದ್ರ ಹಾಕಿಸ್ಬೇಕು ಹೆಂಡತಿ ಮಗ ಸೊಸೆ ಮೊಮ್ಮಕ್ಕಳು ಅಕ್ಕರೆಯ ಸಂಸಾರ ಸಿಗಿ ಸಕ್ಕರೆಯಿಂದ ಸವಿಬೇಕಂತ ಓಡೋಡಿ ಬಂದೆ ಸಾವಿರದ ಕನಸುಗಳನ್ನು ಹೊತ್ಕೊಂಡೇ ಮಡಿಗೆ ಬಂದೆ ಆದರೆ ಇದು ಸಂಸಾರ ಅಲ್ಲ ಕಣೆ ಇದು ವಿಷ ಸಾಗರ ಒಂದು ದಿನ ಆದ್ರೂ ನನ್ನ ಪಕ್ಕದಲ್ಲಿ ಕರೆದುಕೊಂಡು ಮಲಗಿದೆಯಾ ಅಂತ ನನ್ನ ಮೇಲೆ ಆರೋಪ ಮಾಡ್ತಾ ಇದೀಯ ನಿನ್ನಷ್ಟು ಸ್ವಾರ್ಥಿ ನಾನಲ್ಲಪ್ಪ ನಿನ್ನಷ್ಟು ಸ್ವಾರ್ಥಿ ನಾನಲ್ಲ ನಿಯತ್ತಾಗಿ ಗಡಿ ಕಾದಿದ್ದೀನಿ ಗಡಿ ಕಾಯ್ತಿ ನಿನ್ನಂತ ಸಾವಿರಾರು ಮಕ್ಕಳ ಪ್ರಾಣ ಉಳಿಸಿದ್ರೆ ಕಣ ಸಾವಿರಾರು ಮಕ್ಕಳ ಪ್ರಾಣ ದೇಶದ ಮಕ್ಕಳು ನನ್ನ ಮಕ್ಕಳನ್ನು ತಿಳ್ಕೊಂಡಿದ್ದೀನಿ ನಿನ್ನ ಪಾಲನೆ ಪೋಷಣೆ ನಿನ್ನ ಜೋಪನ ಮಾಡಲಿ ಅಂತ ನನ್ನ ಪ್ರಾಣದಾತ ಸುಮತ ನಿನ್ನ ಪಕ್ಕದಲ್ಲಿ ಬಿಟ್ಟು ಹೋಗಿದ್ದೆ ನಿನ್ನ ಪಕ್ಕದಲ್ಲಿ ಬಿಟ್ಟು ಹೋಗಿದ್ದೆ ನಮ್ಮ ಮಗನ ಹಾಗೆ ಬೆಳಸ್ತೀನಿ ಹೇಗೆ ಬೆಳೆಸ್ತೀನಿ ಜಗತ್ತಿಗೆ ನಮ್ಮ ಮಗನ ಗುಬ್ಬಿಗೆ ಕೈ ಹಚ್ಚಿ ತಿರುಗಿ ನೋಡುವಾಗಿ ದೊಡ್ಡ ಬಿಲ್ಡಿಂಗ್ ಕಟ್ಟಬೇಕು ದೊಡ್ಡ ದೊಡ್ಡ ಕಟ್ಟಬೇಕು ದೇಶವೇ ಅವನನ್ನು ಕೊಂಡಾಡುವಾಗಿ ನಿನ್ನ ಮಗನ ಅಂತ ಇದೇನೆ ಕಣಿ ನಿನ್ನ ಮಗನ ಸಾಧನೆ ದೇಶದ ತುಂಬಾ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟು ಆಗಲಿಲ್ಲ ಇವನು ಎತ್ತಪ್ಪನ ಮನಸ್ಸು ಒಡೆಯುವ ಮುರುಕ ಮಗ ಇಬಾ ಮಡಿಮುಡುಕ ಮಗನಾದ ಮಕ್ಕಳನ್ನು ಹುಟ್ಟಿಸಿದ ಮಾತ್ರ ಕೇವೂ ತಂದೆ ಅನ್ನಲ್ಲಪ್ಪ ತಂದೆ ಅನ್ನಲ್ಲ ಮಕ್ಕಳಿಗಾಗಿ ಆಸ್ತಿ ಅಂತಸ್ತು ಕಾರು ಬಂಗಲೆ ಮಾಡ್ಬೇಕು ನನಗಂತ ನೀನೇನ್ ಮಾಡಿದೀಯ ಮೂವತ್ತೆರಡು ವರ್ಷ ಗಡಿ ಕಾದು ತಂದ ಹಣ ಎಷ್ಟು ಗೊತ್ತಾ

ದೇಶದ ಗಡಿ ತಾಲೂಕ್ ತಂದ ಹಣ ನಿನಗೆ ಐವತ್ತೊಂದು ಲಕ್ಷ ಲೆಕ್ಕಕ್ಕೆ ಇಲ್ಲವಲ್ಲ ಬೀದಿಯಲ್ಲಿ ಭಿಕ್ಷೆ ಬೇಡುವರು ಕೂಡ ತಮ್ಮ ಮಕ್ಕಳ ಬಗ್ಗೆ ಲಕ್ಷ ಲಕ್ಷ ಗಳಿಸಿಟ್ಟಿರ್ತಾರೆ ಅಂತ ಹೇಳ್ತಾ ಇದೆಯಲ್ಲ ಇವತ್ತು ಒಂದು ದಿನ ಟೈಮ್ ಕೊಡ್ತೀನಿ ನಿನ್ನ ಸ್ವಂತ ಪರಿಶ್ರಮದ ಮೇಲೆ ಕೇವಲ ಒಂದು ಸಾವಿರ ರೂಪಾಯಿ ದುಡಿದುಕೊಂಡು ಬಾರ ಬಡ್ಡಿ ಬಗನೆ

ತಂದೆ ತಾಯಿಗಳು ಅವರು ಆಸ್ಪತ್ರೆ ಬಿಲ್ ಕಟ್ಟಬೇಕು ನಮ್ಮ ಮೂರು ಮಂದಿ ತುತ್ತಿನ ಚೀಲ ತುಂಬಬೇಕು ದುಡದೆ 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 ಹಗಲು ರಾತ್ರಿ ಎಣದೆ ದುಡದೆ ನನ್ನ ವಿದ್ಯಾಭ್ಯಾಸ ಆರ್ಮಿ ಸೇರಬೇಕೆಂಬ ಕನಸು ಕರ್ಕೊಂಡೆ ಬೆಳಗ್ಗೆ ನಾಲ್ಕು ಗಂಟೆಗೆ ರಸ್ತೆಯಲ್ಲಿ ಕಲ್ಲು ಫಸ್ಟ್ ಓಡುತ್ತಿದ್ದೆ ಆರ್ಮಿಯಲ್ಲಿ ಪಡೆದೆ ನನ್ನ ಸಂತೋಷದಲ್ಲಿ ನಿನ್ ಬೀಳಿದೆ ನನ್ನ ಕಷ್ಟಗಳು ನನ್ನ ಮಗ ಪಡಬಾರ್ದೆಂದು ನಾನು ದುಡಿದ ಗಳಿಸಿದ ಹಣವನ್ನೆಲ್ಲ ನಿನಗೆ ತಂದು ಕಟ್ಟಿ ಅಷ್ಟೇ ಅಲ್ಲದೆ ತಿಂಗಳ ತಿಂಗಳ ನಿನಗೆ ಹಣ ಕಳ್ಸ್ಕೊಟ್ಟೆ ನಿನಗೆ ಇಂಜಿನಿಯರಿಂಗ್ ಓದಿಸ್ಲಿಕ್ಕೆ ಪ್ರಾರಂಭ ಮಾಡಿಸಿದೆ ಹೇಳಿ ಅದಕ್ಕೆ ನಾನು ಈ ಸಂಸ್ಕಾರದಲ್ಲಿ ಇದೀನಿ ನೀನ್ ಈ ಸಂಸ್ಕಾರದಲ್ಲಿ ಇದ್ದೀನಿ ನಾನ್ ಏನ್ ಹೇಳಿದ್ರು ಕೂಡ ನಿನಗೆ ದುಡ್ಡಿದ ದಾಹ ಈ ಹೆಣ್ಣಿನ ಮೋಹದ ಅಮರು ನಿನ್ನ ತಲೆಯನ್ನು ತುಂಬಿಟ್ಟಿ ದುಡ್ಡು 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 ಅಂತ ಸಾಯ್ತಾ ಇದೆಯಲ್ಲೆನ್ಷನ್ ಹಣದ ಮೇಲೂ ಕೂಡ ಸಾಲ ತೆಗೆದುಕೊಂಡು ನಿನ್ನ ಹೆಣತಿ ಕೈಯಲ್ಲಿ ಕೊಟ್ಟಿದ್ದೀನಿ ಅದನ್ನು ತೋಡಿ ಎಲ್ಲಾದ್ರೂ ಹಾಳಾಗಿ ಹೋಗು ನಿನ್ನ ಸವಾಸ ನನಗೆ ಬೇಡ ನನ್ನ ಸವಾಸ ಬೇಡ ನಿನ್

ನಾನು ನೀರ್ ತಂದು ಕೊಟ್ಟೆ ಆದರೆ ಬಗಳ ಹೆಂಡತಿ ಅನ್ನೋದನ್ನ ಲೆಕ್ಕಿತ್ತೆ ನನ್ನ ಕೈ ಹಿಡಿದು ತರ್ದ ಕರೆದ್ರು ನೀನು ಅದನ್ನ ಮುಚ್ಚಿಗದ್ದು ನನ್ನ ಕೈಯಲ್ಲಿ ದುಡ್ಡು ಕೊಟ್ಟೆ ನಾ ತೊಳೆ ಅಂದ್ರೆ ನಾವು ನೀರ್ ತಂದು ಕೊಟ್ಟರಿಗೆ ಇಲ್ಲೇ ಬಲೆ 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 ಹೀಗೆ ಹೇಳಿ ಎಷ್ಟು ಮಣಿಗಳನ್ನ ಹಾಳು ಮಾಡಿ ಕೊಳ್ಳಿ ಹೆಚ್ಚು ಬೆಂಕಿ ಹಚ್ಚಿದ್ದೀಯಾ ಹೀಗೆ ಬಿಟ್ರೆ ಈ ಮಣೆ ಕೂಡ ಗುಡಿಸಿ ಗುಂಡಾತ್ರ ಮಾಡಿ ಸ್ಮಶಾನ ಮಾಡಿಬಿಡ್ತೀಯಾ ನಿನ್ನ ಜೀವಂತ ವಾಸು ನನ್ನ ಕಣ್ಣೆದ ನನ್ನ ಹೆಂಡತಿನ ಹೊಟ್ಟಿ ಬಿಡ್ತಾ ಎಷ್ಟು ಧೈರ್ಯ ನನಗೆ ಎಷ್ಟು ಧೈರ್ಯ ಮಗನ ಹೆಂಡತಿ ಅಂದ್ರೆ ಏನಂತ ತಿಳಿದೇವ ನೀನು ಮಗಳ ಸಮ ಕಾಣ್ಬಿಟ್ಟು ಮಗಳ ಮೇಲೆ ಕಾಪದ ಕಣ್ಣು ಹಾಕ್ತೀಯ ಇಂಥವ್ರು ಹೋಗ್ಬೇಕಾ ಒಂದು ಕ್ಷಣನು ನೀನು ಮನೆಯಲ್ಲಿ ಇರ್ಕೊಡ್ದು ನಿನ್ನೆ ನೀನಾಗಿ ಮನೆ ಬಿಟ್ಟು ಹೋಗ್ತೀವೋ ಇಲ್ಲ ಪೊಲೀಸ್ ಗೆ ಫೋನ್ ಹಚ್ಚಿ ಪೊಲೀಸ್ ಕರೆಸಲು ಪೊಲೀಸ್ ಕರೆಸ್ತೀನಿ ಏ ಕರೆಸೋಲು ಬಡ್ಡಿ ಮಗನಿ ಪೊಲೀಸ್ ಕರೆಸಂತೆ ಪೊಲೀಸ್ ಕಾಯ್ದಿ ಕಾನೂನು ಏನೋದು ನನಗೂ ಚೆನ್ನಾಗಿ ಗೊತ್ತು ಇದೆಲ್ಲ ನನ್ನ ಸ್ವಯಾರ್ಜಿತ ಆಸ್ತಿ ನಾನು ಮನಸ್ಸು ಮಾಡಿದ್ರೆ ಈ ಕ್ಷಣ ನಿಮ್ಮ ಒತ್ತು ಮಣ್ಣಿಂದ ಆಚೆ ಹಾಕಬಲ್ಲಿ

ಹೆಚ್ಚಿನ ತಪ್ಪನದ ನೀರಿ ಹಾಕ್ತಾ ಇದೇನೋ ಆ ದಿನ ಗಂಡ ಮಾಡಿರುವ ಕೆಲಸಕ್ಕ ಕರ್ದು ಹೂವಿನ ಹಾರ ಹಾಕಿ ಸನ್ಮಾನ ಮಾಡ್ಬೇಕಾಗಿತ್ತೇನೋ ನೋಡು ಒಳಗಡೆ ಹೋಗಿ ಬರುವ ಮನೆ ಬಿಟ್ಟು ಹೋದ್ರೆ ಸರಿ

ಕರಡಿನ ಸಂಗತ ಮಗನ ಮೇಲೆ ಈಗ ಮಾತಾಡ್ತಾರೆ ಇವರು ಯಾರು ಒಳ್ಳವರಲ್ಲ ಕಣೆ ನನ್ನ ಸೊತ್ತಿಗೆ ಬಂದ್ಬಿಡುಗೆ ಬಂದ್ಬಿಡು ಅದಕ್ಕೆ ಬಲ್ಲವರು ಹೇಳಿರ್ಬೇಕು ಅಂತ ಕರ್ಣಕ್ಕ ಹಾಚಕಿಲ್ಲ ಅಂಗಾಲಿ ಹೇಸಿಗಿಲ್ಲ ಅಂತ ನಂಬ್ಕೊಂಡು ನಿನ್ನ ಮಗ ನಂಬ್ಕೊಂಡು ಇಲ್ಲೇ ಇರ್ತಿ ಇರೋರು ಇದು ನೀನು ಪ್ರಾರಬ್ಧ ಆದರೆ ಒಂದು ಮಾತು ಎಂದು ಈ ಮನೆಯಲ್ಲಿ ನಿನ್ನ ಗೌರವಕ್ಕೆ ಕುಂದು ಬರುತ್ತದನು ಅದು ಈ ಮೇಜರ್ ಸೂರ್ಯನ ಹೃದಯದ ಬಾಗಿಲು ತೆರೆದಿರುತ್ತೆ ಇನ್ನು ಒಂದು ಕ್ಷಣ ನಿನಗೆ ಅವಕಾಶ ಕೊಡ್ತೀನಿ ಬರುವ ನನ್ನ ಜೊತೆ ಬಂದ್ಬಿಡೋರು